ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು.
ಅಮ್ಮ, ಯಾಕೆ ಕೂತಿದ್ಯಾ? ಏನಾಯ್ತು ಅಮ್ಮ? ಅಮ್ಮ ಏನಾಯ್ತಮ್ಮ, ಯಾಕೆ ಕೂತಿದ್ಯಾ?
ನಿನ್ನೆ ತಾನೇ ಒಂದು ಮಾತು ಹೇಳಿದ್ದೆ, ನೆನಪಿದೆಯಾ ನಿಂಗೆ?
ಒಂದು ಮಾತು ಹೇಳಿದ್ದ? ಏನ್ ಹೇಳಿದ್ದೆ?
ಶೇಷಣ್ಣ ಸುಮ್ಮನೆ ಇರೋ ಮನುಷ್ಯ ಅಲ್ಲ ಅಂತ.
ಹೌದು, ಏನಾಯ್ತೀಗ?
ಇವತ್ತು ಶೇಷಣ್ಣ ಮನೆಗೆ ಬಂದಿದ್ರು.
ಏನೋ ಶೇಷಣ್ಣ ಬಂದಿದ್ರ? ಏನಂದ್ರು?
ಈ ತಟ್ಟೆಯಲ್ಲಿ ಪಾಯಸ ತಗೊಂಬಂದಿದ್ರು. ಬಣ್ಣ ಬಣ್ಣದ ಮಾತಾಡಿ ಗಸಗಸೆ ಪಾಯಸ ಕೊಟ್ಟು ಹೋದ್ರು.
ಛೀ, ಎಷ್ಟು ನಾಟಕ ಆಡ್ತಾನೆ ಆ ಮನುಷ್ಯ. ಇಷ್ಟ್ ದಿನ ಒಂಥರ, ಇವಾಗ ಒಂಥರ, ಎಲ್ಲೋಗುತ್ತೆ ನರಿ ಬುದ್ಧಿ. ಒಟ್ನಲ್ಲಿ ನಾನು ಅವ್ರ ಮಗನ್ ಮದ್ವೆ ಆಗ್ಬೇಕು ಅಷ್ಟೇ. ಇಷ್ಟೇ ಅವ್ರಿಗೆ ಬೇಕಾಗಿರೋದು, ಅದಕ್ಕೆ ಈ ನಾಟಕ ಎಲ್ಲ.
ನಂಗೆ ಗೊತ್ತಿತ್ತು ಹೀಗೆ ಏನೋ ಆಗುತ್ತೆ ಅಂತ. ಆ ಶೇಷಾಚಲ ಯಾಕೋ ನೀನು ಸುಮ್ಮನೆ ಬಿಡೋ ಥರ ಕಾಣ್ತಿಲ್ಲ.
ಬಿಡೋಕ್ ಅವ್ರು ಯಾರು? ನನ್ ಮದ್ವೆ ನನ್ನ ಇಷ್ಟ. ಜಪ್ಪಯ್ಯ ಅಂದ್ರೆ ನಾನು ಅವ್ರ ಮಗನ್ ಮದ್ವೆ ಆಗಲ್ಲ.
ನನ್ಗೆ ಯಾಕೋ ಇದು ಸುಲಭಕ್ಕೆ ಮುಗಿಯೋ ಸಮಸ್ಯೆ ಥರ ಅನಿಸ್ತಿಲ್ಲ. ಅದಕ್ಕೆ ನಾನು ನಿರ್ಧಾರಕ್ಕೆ ಬಂದಿದ್ದೀನಿ.
ಏನ್ ನಿರ್ಧಾರ?
ಅದು
ಏನಮ್ಮ ಅದು ಹೇಳು.
ಅದು ಅವ್ರ ಮಗಂಗೆ ಕೊಟ್ಟು ನಿನ್ನ ಮದುವೆ ಮಾಡೋಣ ಅಂತ ಇದ್ದೀನಿ.
ನೀನೇನಮ್ಮ ಏನೇನೋ ಮಾತಾಡ್ತಾ ಇದ್ಯಾ? ನಾನ್ಯಾಕೆ ಅವನು ಮದ್ವೆ ಆಗ್ಬೇಕು? ಮದ್ವೆ ಇಷ್ಟಪಟ್ಟಾಗೋದು, ಕಷ್ಟಪಟ್ಟಾಗೋದಲ್ಲ.
ಏಯ್, ಇದ್ಯಾಕೋ ಸರಿ ಹೋಗೋದಲ್ಲ ಕಣೆ. ಆ ಮನುಷ್ಯ ಅಂದ್ಕೊಂಡಿದ್ದನ್ನು ಮಾಡೋಕ್ಕೆ ಏನು ಮಾಡೋಕ್ಕೂ ಹೇಸಲ್ಲ.
ಯಾಕೆ ಆ ಮನುಷ್ಯನ ಎದುರಾಕೋಬೇಕು? ಸುಮ್ಮನೆ ಈ ಮದುವೆಗೆ ಒಪ್ಕೊಂಬಿಡು, ನಿನ್ನ ಜೀವನನೂ ಚೆನ್ನಾಗಿರುತ್ತೆ. ದ್ವೇಷ ಕಟ್ಕೊಂಡು ಜೀವನ ಪರ್ಯಂತ ಕಷ್ಟಪಡೋ ಬದಲು ಮದುವೆಯಾಗಿ ನೆಮ್ಮದಿಯಾಗಿರ್ಬೋದಲ್ಲ ಎಲ್ರು.
ಯಾರು ಹೇಳಿದ್ದು ನಿಂಗೆ ಮದ್ವೆ ಆದ್ರೆ ನೆಮ್ಮದಿಯಾಗಿರ್ಬೋದು ಅಂತ? ನನ್ನ ಬಗ್ಗೆ ಸ್ವಲ್ಪನಾದ್ರೂ ಯೋಚನೆ ಮಾಡಿದ್ಯಾ ಅಮ್ಮ ನೀನು? ಈ ಮದ್ವೆ ಆದ್ರೆ ನಾನು ಚೆನ್ನಾಗಿರ್ತೀನಿ ಅಂತ ನಿಂಗೆ ಅನ್ಸುತ್ತಾ? ಸುಮ್ಮನೆ ಆತ್ರಕ್ ಬಿದ್ದು ಏನೇನೋ ತೀರ್ಮಾನ ತಗೊಳ್ಳೋದಲ್ಲ. ಕೊಡು ಇದನ್ನ, ನಾನೇ ಆ ಶೇಷಣ್ಣ ಮನೆಗೆ ಹೋಗಿ ಮಾತಾಡ್ಕೊಂಡ್ ಬರ್ತೀನಿ. ಈ ತರ ಆಟ ಇನ್ಯಾವತ್ತೂ ಆಡ್ಬಾರ್ದು ಅವನು.
ಏ ಸಂಧ್ಯಾ, ಏಯ್ ಸಂಧ್ಯಾ!
ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ. ಶೃಂಗೇರಿಯ ಶಾರದಾಂಬ ಸನ್ನಿಧಿಯಿಂದ ಕೇವಲ ನೂರು ಮೀಟರ್ ಅಂತರದಲ್ಲಿ ಸುಸಜ್ಜಿತವಾದ ಮೂರು ಮತ್ತು ನಾಲ್ಕು ಬೆಡ್ಗಳಿರುವ ಎಸಿ ಹಾಗೂ ನಾನ್ ಎಸಿ ಕೊಠಡಿಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ.
ಭಾರತಿ ಶಂಕರ ಲೇಔಟ್ ಶೃಂಗೇರಿ. ಶೃಂಗೇರಿಯಲ್ಲಿ ನಿಮ್ಮದೇ ಆದ ಸೂರು ಹೊಂದುವ ಕನಸಿದೆಯೇ? ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಶೃಂಗೇರಿ ಶಾರದಾ ಪೀಠದಿಂದ ಒಂದು ಕಿಲೋಮೀಟರ್ ದೂರ ಹಾಗೂ ಗುರುನಿವಾಸದಿಂದ ಕೇವಲ ಐನೂರು ಮೀಟರ್ ಅಂತರದಲ್ಲಿ ಸುಸಜ್ಜಿತ ರಸ್ತೆ ಸೌಲಭ್ಯ, ಕಾಂಕ್ರೀಟ್ ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ ಸೇರಿದಂತೆ ಸಕಲ ಸೌಲಭ್ಯಗಳನ್ನು ಹೊಂದಿರುವ ನಿವೇಶನಗಳು ನಿಮಗೆ ಬೇಕಾದ ಅಳತೆಯಲ್ಲಿ ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಭಾರತಿ ಶಂಕರ ಲೇಔಟ್ ಶೃಂಗೇರಿ. ದೂರವಾಣಿ ಸಂಖ್ಯೆ seven four eight three nine one five seven nine four ಹಾಗೂ six three six two seven nine three two eight five.
Sheshanna, Sheshanna, Ratnakka, Ratnakka, Sheshanna, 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 Sheshanna. ಮನೆ ಬಾಗಿಲು ತೆಗ್ದೇ ಇದೆ, ಯಾರು ಇಲ್ಲ ಅಂದ್ರೆ ಹೇಗೆ? ಶೇಷಣ್ಣ ಎಲ್ಲಿದ್ದೀರಾ ಬನ್ನಿ. ಶೇಷಣ್ಣ, ಶೇಷಣ್ಣ.
ಸುಮ್ಮನೆ ಕಿರ್ಚಾಡಿದ್ರೆ ಏನು ಪ್ರಯೋಜನ ಆಗಲ್ಲ ಸಂಧ್ಯಾ ಮೇಡಮ್.
ನೀವು ಇಲ್ಲಿ?
ಹಾಂ, ನಾನೇ. ಮನೇಲಿ ಯಾರೂ ಇಲ್ಲ, ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದಾರೆ. ನಿಮ್ಮ ಶೇಷಣ್ಣವ್ರಿಗೆ ಏನಾರು ಹೇಳಬೇಕಿತ್ತಾ?
ಇಲ್ಲ ಇಲ್ಲ, ಏನೂ ಇಲ್ಲ, ನಾನು ಹೋಗ್ತೀನಿ.
ಹೋಟೆಲ್ ಉಡುಪಿ ಸಸ್ಯಾಹಾರಿ. ಶೃಂಗೇರಿಗೆ ಬಂದು ರುಚಿಯಾದ ಹಾಗೂ ಶುಚಿಯಾದ ಊಟ ಮತ್ತು ಉಪಹಾರ ಹುಡುಕುತ್ತಿದ್ದೀರಾ? ಹೋಟೆಲ್ ಉಡುಪಿ ಸಸ್ಯಾಹಾರಿಗೆ ಭೇಟಿ ನೀಡಿ. ರುಚಿಕರವಾದ ಹಾಗೂ ಶುಚಿಯಾದ ಸಸ್ಯಾಹಾರಿ ಊಟ ಮತ್ತು ಉಪಹಾರ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಹೋಟೆಲ್ ಉಡುಪಿ ಸಸ್ಯಾಹಾರಿ, ಭಾರತಿ ಬೀದಿ, ಶೃಂಗೇರಿ. ದೇವಾಲಯದಿಂದ ಕೇವಲ ನೂರು ಮೀಟರ್ ಅಂತರದಲ್ಲಿರುವ ಹೋಟೆಲ್ ಉಡುಪಿ ಸಸ್ಯಾಹಾರಿ.
ಸಂಧ್ಯಾ, ಶೇಷಣ್ಣ ಮನೆಗೆ ಹೋಗಿ ಬಂದಾಗಿಂದನೂ ಒಂಥರ ಇದೆಯಾ? ಏನಾಯ್ತು ನಿಂಗೆ? ಯಾಕೆ? ಬಾ, ಕಾಫಿ ಇಟ್ಟಿದ್ದೀನಿ ಒಳಗಡೆ.
ಬೆಂಗಳೂರಲ್ಲಿದ್ದ ಪ್ರಶಾಂತ್ ಸುದರ್ಶನ್ ದಾಸನಕಟ್ಟೆಗೆ ಯಾಕೆ ಬಂದಿರ್ಬೋದು? ಎಷ್ಟು ದಿನ ಆಗಿರ್ಬೋದು ಬಂದು? ನನಗೋಸ್ಕರ ಬಂದಿರ್ಬೋದಾ? ಅಥವಾ ಅಂಕಿತ ಏನಾದರೂ ಕರ್ಸಿರ್ಬೋದಾ? ಹಾಗೇನಾದರೂ ಅಂಕಿತ ಕರ್ಸಿದ್ರೆ ಅವನು ಶೇಷಣ್ಣನ ಮನೇಲಿ ಯಾಕಿರ್ತಾನೆ? ಹಾಗಾದರೆ ಅಂಕಿತ ಅವನನ್ನು ಕರ್ಸಿದ್ದಲ್ಲ. ಅವಳಿಗೆ ಇವನು ಬಂದಿರೋ ವಿಷಯ ಗೊತ್ತಿದೆಯೋ ಇಲ್ವೋ ಅದೂ ಗೊತ್ತಿಲ್ಲ. ನಾನೇ ಹೇಳ್ಬಿಡ್ಲಾ? ಇಲ್ಲ ಇಲ್ಲ, ಈಗಲೇ ಹೇಳೋದು ಬೇಡ. ಒಂದು ವೇಳೆ ಶೇಷಣ್ಣನೇ ಅವನಿಗೆ ಕರ್ಸಿರ್ಬೋದಾ? ಅಮ್ಮ ಹೇಳ್ದಾಗೆ ಶೇಷಣ್ಣ ತಾನು ಅನ್ಕೊಂಡಿದ್ದು ಮಾಡಬೇಕು ಅಂದರೆ ಯಾವ ಮಟ್ಟಕ್ಕೆ ಬೇಕಾದರೂ ಇಳಿತಾನೆ. ನನಗೆ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಅವರೇ ಇವನನ್ನು ಕರ್ಸಿರ್ಬೋದಾ? ಇಲ್ಲ ಇಲ್ಲ, ಬೆಂಗಳೂರಲ್ಲಿ ನಡೆದಿರೋದು ಶೇಷಣ್ಣಂಗೆ ಗೊತ್ತಾಗೋಕ್ಕೆ ಸಾಧ್ಯನೇ ಇಲ್ಲ. ಪ್ರಶಾಂತ್ ಯಾಕೆ ಇಲ್ಲಿಗೆ ಬಂದಿದ್ದಾರೆ?
ಆಗಿದ್ದಾಗಲಿ, ನನಗಿರೋ ಪ್ರಶ್ನೆಗೆ ಉತ್ತರ ಸಿಗಬೇಕು ಅಂದರೆ ಪ್ರಶಾಂತ್ ಜೊತೆ ನಾನು ಮಾತಾಡಲೇಬೇಕು.
ಓ, ಏನು ಮೇಡಮ್ ಅಂತೂ ಕಾಲ್ ಮಾಡಿಬಿಟ್ರಿ?
ನೋಡು, ಓವರಾಗಿ ಆಡಬೇಡ, ನಾನು ನಿನ್ನ ಜೊತೆ ಮಾತಾಡಬೇಕಿತ್ತು.
ಅದಕ್ಕೇನಂತೆ, ಮಾತಾಡಿ.
ತಮಾಷೆ ಮಾಡಬೇಡ, ನಾನು ಪರ್ಸ್ನಲಾಗಿ ಮಾತಾಡಬೇಕು.
ಪರ್ಸ್ನಲ್ಲ ನನ್ನ ಜೊತೆ ಏನಮ್ಮ ಇಷ್ಟು ದಿನದ ನಂತರ?
ಯಪ್ಪಾ, ಅದೆಲ್ಲ ಬಿಡು, ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಪ್ರೈವೇಟಾಗಿ ಸಿಗಬೇಕು ಅಷ್ಟೇ.
ನೀವು ಹೇಳೋದು ಹೆಚ್ಚ, ನಾವು ಸಿಗೋದು ಹೆಚ್ಚ. Okay done. ಏಯ್ ಬಾರಪ್ಪ, ಗಾಡಿ ತೆಗಿ, ದಾಸನ ಕಟ್ಟೆವರೆಗೆ ಹೋಗ್ಬೇಕು.
ಎತ್ತ ಓಡುವೆ ಓ ಮನುಜ, ಕೊನೆಗೆ ಉಳಿವುದು ಉರುಲು ನಿಜ. ನರನ ಕುಟಿಲತೆ ಅತಿ ಸಹಜ, ಕೊಳೆತ ಮನಸ್ಸುಗಳ ಸಾಮ್ರಾಜ್ಯ. ಆ ದಿನಗಳು ಜರಿದವು, ಮಿಡಿವ ಮನಸ್ಸು ಮಣ್ಣಾದವು. ಕೈಯ ಹಿಡಿದು ನಡೆಸುವವರು ಇಲ್ಲ, ಎಲ್ಲ ಮರೆಯಾದರು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಹೊಸ ಕಾಲಕ್ಕೆ ಕಳೆದೋದರು. ಹದ್ದಿನ ಕಣ್ಣಿಗೆ ಉರಗವೇ ಧ್ಯೇಯವು, ಅಜಗರ ಗಮನವು ಎಂದಿಗೂ ಮಂಡೂಕವು. ಬಾಳೆ ಸಮರವು ಎಲ್ಲ ಕಪಟವು, ನರನ ಮನ ಮೃಗವು. ಗುರಿಯ ಸೇರುವ ಹಾದಿಗೆ ಮೆಟ್ಟಿಲು ಹೆಣಗಳ ಸಾಲುಗಳು. ಜನರು ಪಶುಗಳಂತಾದರೆಲ್ಲ, ಯಾರ ಜೀವನವು ಸುಲಭವಿಲ್ಲ, ಎಲ್ಲ ಮರೀಚಿಕೆಯು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು, ಮರೆಯಾದರು ಮರೆಯಾದರು ಮಾತಾಡದೆ ಮಣ್ಣಾದರು. ಬಡವನ ಜೀವನ ಹಾಸಿಗೆ ಹುಡುಕಾಟವು, ಧನಿಕನ ಕಣ್ಣಿಗೆ ನಿದ್ದೆಯೇ ಹೋರಾಟವು. ಯುಗವೇ ಕ್ರೌರ್ಯವು, ಜಗವೇ ನರಕವು, ಎಲ್ಲೆಡೆ ಸ್ವಾರ್ಥಿಗಳು. ಬಡತನ ಸಿರಿತನ ಎಲ್ಲರ ತನುಮನ ತುಂಬಿದೆ ಆಮಿಷವು. ಹಿಂದೆ ಇದ್ದವರು ಇಂದು ಇಲ್ಲ, ಯಾರ ನಂಬುವುದೋ ತಿಳಿದೇ ಇಲ್ಲ, ಎಲ್ಲ ಯೋಮಯವು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು, ಮರೆಯಾದರು ಮರೆಯಾದರು ಸದ್ದಿಲ್ಲದೆ ಶರಣಾದರು.